ಜಕ್ಕಲಿಯಲ್ಲಿ ಗಮನ ಸೆಳೆದ ಕುಸ್ತಿ ಪಂದ್ಯಾವಳಿ*ಸೋಲು, ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿದಲ್ಲಿ ಯಶಸ್ಸು ಸಾಧ್ಯ: ಅಭಿನವ ಚನ್ನಬಸವ ಶ್ರೀಗಳು. ಕುಸ್ತಿ ಕ್ರೀಡೆಯಲ್ಲಿ ಸೋಲು, ಗೆಲುವನ್ನ ಸಮಾನವಾಗಿ ಸ್ವೀಕರಿಸಿದಲ್ಲಿ ಯಶಸ್ಸು ಸಾಧ್ಯ ಅಂತ ಶಾಖಾ ಶಿವಯೋಗ ಮಂದಿರ ನಿಡಗುಂದಿ ಕೊಪ್ಪದ ಅಭಿನವ ಚನ್ನಬಸವ ಸ್ವಾಮೀಜಿ ಅವರು ಹೇಳಿದರು. ಅವರು ಸಮೀಪದ ಜಕ್ಕಲಿ ಗ್ರಾಮದ ಶ್ರೀ ಮಾರುತೇಶ್ವರ ಹೊಂಡ ತುಳುಕಿಸುವ ಕಾರ್ಯಕ್ರಮ, ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ ಹಾಗೂ ಮೂಕಪ್ಪಜ್ಜ ಸಂಕನೂರ್ ಅವರ ಹದಿನೇಳನೇ ಪುಣ್ಯಾರಾಧನೆ ನಿಮಿತ್ತವಾಗಿ ಶ್ರೀ ಮಾರುತೇಶ್ವರ ವ್ಯಾಯಾಮ ಶಾಲೆಯ ಸಂಘಟಕರು ಎರಡು ದಿನ ಆಯೋಜಿಸಿದ್ದ ರಾಜ್ಯ ಮಟ್ಟದ ಜಂಗಿ ನಿಖಾಲಿ ಪಂದ್ಯಗಳಿಗೆ ಸೋಮವಾರ ಚಾಲನೆ ನೀಡಿ ಆಶೀರ್ವಚನ ನೀಡಿದರು. ನಮ್ಮ ರಾಜ ಮಹಾರಾಜರು ಕುಸ್ತಿಯನ್ನ ಏರ್ಪಡಿಸಿ ಪೈಲ್ವಾನರನ್ನ ಕರೆಸಿ ಅವರಿಗೆ ಆಶ್ರಯ ನೀಡಿ ಪ್ರೋತ್ಸಾಹಿಸುತ್ತಾ ಆಟವನ್ನು ಆಡಿಸ್ತಾ ಇದ್ರು. ಅದೇ ರೀತಿ ಮಾರುತೇಶ್ವರ ವ್ಯಾಯಾಮ ಶಾಲೆಯ ಸಂಘಟಕರು ಇಂತಹ ಕ್ರೀಡೆಯಲ್ಲಿ ಪ್ರತಿ ವರ್ಷ ಹಮ್ಮಿಕೊಳ್ತಾ ಇರುವುದು ಶ್ಲಾಘನೀಯ ಕಾರ್ಯ. ಪ್ರತಿಯೊಬ್ಬರು ಕ್ರೀಡೆಯನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿದರು. ಇದೇ ವೇಳೆ ಕುಸ್ತಿಪಟು ದಿವಂಗತ ಮೂಕಪ್ಪಜ್ಜ ಸಂಕನೂರ್ ಇವರನ್ನ ಸ್ಮರಿಸಿದರು. ಬಳಿಕ ಪೂಜ್ಯ ಶ್ರೀಗಳನ್ನ ಸನ್ಮಾನಿಸಲಾಯಿತು. ಈ ವೇಳೆ ಗ್ರಾಮದ ಖ್ಯಾತ ಹಿರಿಯ ಪೈಲ್ವಾನ ದಿವಂಗತ ಮೂಕಪ್ಪಜ್ಜ ಸಂಕನೂರ್ ಅವರ ಭಾವಚಿತ್ರಕ್ಕೆ ಹೂಮಾಲೆ ಹಾಕಿ ಎಲ್ಲರೂ ಎದ್ದು ನಿಂತು ಒಂದು ನಿಮಿಷ ಮೌನಾಚರಣೆ ಮಾಡಿದ್ದು ವಿಶೇಷವಾಗಿತ್ತು. ಇನ್ನು ವಿಶೇಷ ಕುಸ್ತಿಯಲ್ಲಿ ಕಮತಗಿಯ ಹುಸೇನ್ ಪೈಲ್ವಾನ್ ಅವರನ್ನ ಚಿತ್ತ ಮಾಡುವ ಮೂಲಕ ಗಮನ ಸೆಳೆದ ಬೆಳಗಾವಿಯ ಹನುಮಂತ ಪೈಲ್ವಾನ್ ಮೂರು ಕೆಜಿ ಬೆಳ್ಳಿಗದೆ ನಗದು ಹಣ ಪಡೆದು ವಿಜಯಶಾಲಿಯಾದರು. ಇನ್ನು ಬೆಳಗಾವ್, ದಾವಣಗೆರೆ, ಗದಗ, ಧಾರವಾಡ, ಬಾಗಲಕೋಟೆ, ತಡಸಿನಕೊಪ್ಪ, ಲಕ್ಕುಂಡಿ, ಕರಡಿಕೊಪ್ಪ, ಹುಯಿಲಗೋಳ್, ಕಡಪಟ್ಟಿ, ರೋಣ, ಅಬ್ಬಿಗೇರಿ ಸೇರಿದಂತೆ ರಾಜ್ಯದ ವಿವಿಧ ಗ್ರಾಮೀಣ ಭಾಗಗಳಿಂದ ಆಗಮಿಸಿದ್ದ ನೂರಕ್ಕೂ ಅಧಿಕ ಜಗಜಟ್ಟಿಗಳು ಅಖಾಡದಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ದು, ಮೈ ನವಿರೇಳಿಸಿದ ಪೈಲ್ವಾನರ ಕಾಳಗಕ್ಕೆ ನೂರಾರು ಸಂಖ್ಯೆಯ ಕ್ರೀಡಾ ಪ್ರೇಮಿಗಳು ಸಾಕ್ಷಿಯಾದರು. ಜಗಜಟ್ಟಿಗಳ ಪೈಲ್ವಾನರ ಕಾಳಗ ಕಣ್ತುಂಬಿಕೊಳ್ಳಲು ಸಾಕಷ್ಟು ಜನರು ಆಗಮಿಸಿ ಕೇಕೆ ಚಪ್ಪಾಳೆಗಳ ಮೂಲಕ ಕಾಳಗಕ್ಕೆ ಪುಷ್ಟಿ ನೀಡಿದರು. ಒಂದೊಂದು ಸೆಣಸಾಟವು ರೋಚಕತೆಯಿಂದ ಕೂಡಿತು. ಅಖಾಡದಲ್ಲಿ ಯಾರು ಚಿತ್ತ ಮಾಡ್ತಾರೆ ಎನ್ನುವುದನ್ನು ಪ್ರೇಕ್ಷಕರು ಕುತೂಹಲದಿಂದ ವೀಕ್ಷಣೆ ಮಾಡಿದರು. ಗೆದ್ದ ಕುಸ್ತಿಪಟುಗಳನ್ನು ಪ್ರೇಕ್ಷಕರು ಭುಜದ ಮೇಲೆ ಹೊತ್ತು ಸಂಭ್ರಮಿಸಿದರು. ಒಂದನೇ ನಂಬರ್ನ ಬೆಳಗಾವಿಯ ಪವನ್ ಅವರೊಂದಿಗೆ ತೀವ್ರ ಸೆಣಸಾಟ ನಡೆಸಿದ ಪೈಲ್ವಾನ್ ತಡಸಿನಕೊಪ್ಪದ ನಾಗರಾಜ್ ಅವರು ಎದುರಾಳಿಯನ್ನ ಚಾಕಚಕ್ಯತೆಯಿಂದ ಕೆಡವಿ ಐದು ಸಾವಿರ ರೂಪಾಯಿ ನಗದು ಬಹುಮಾನ ತಮ್ಮದಾಗಿಸಿಕೊಂಡರು. ಇವರ ಮಧ್ಯ ನಡೆದ ಕಾಳಗ ನೋಡುಗರನ್ನ ತುದಿಗಾಲ ಮೇಲೆ ನಿಲ್ಲಿಸಿತು. ಎರಡು ಮತ್ತು ಮೂರನೇ ನಂಬರ್ನ ಕ್ರೀಡಾಪಟುಗಳಾದ ತಡಸಿನಕೊಪ್ಪದ ಶಶಾಂಕ್ ಜೊತೆ ಪೊಡಲಿಕಟ್ಟಿಯ ಸಿದ್ಧಾರೂಢ, ಕರಡಿಕೊಪ್ಪದ ಪ್ರಥಮ ಜೊತೆ ಬಡಕುದುರೆಯ ಪ್ರವೀಣ್ ಸಮಜೋಡಿ ಆಟ ಪ್ರದರ್ಶಿಸಿ ನಗದು ಬಹುಮಾನ ಪಡೆದರು. ಗ್ರಾಮದ ಪೈಲ್ವಾನ್ ಬಸವರಾಜ ಹಡಪದವರು ಶೀಲ್ಡ್ ನಗದು ಬಹುಮಾನ ಪಡೆದರು. ಮುಖ್ಯ ಅತಿಥಿಯಾಗಿ ಶಿವನಾಗಪ್ಪ ದೊಡ್ಡಮೇಟಿ, ಅಶೋಕಪ್ಪ ಕಡಗದ್, ಕಿರಣ್ಣ ಮುಗುಳಿ, ಎಂಎಸ್ ಕೋರಿ, ಶೇಖರಪ್ಪ ಆದಿ, ಬಸವರಾಜ ಶಾಶೆಟ್ಟಿ, ಅಂದಪ್ಪ ಸಂಕನೂರ್, ಮುತ್ತಣ್ಣ ಅಕ್ಕಿಶೆಟ್ಟರ್, ಬಸವರಾಜ ಆದಿ, ಶಿವರಾಜ ಮುಗುಳಿ, ಬಸಪ್ಪ ಕೊಪ್ಪದ್ ಸೇರಿದಂತೆ ಇನ್ನಿತರರು ಇದ್ದರು. ಶಲವಡಿಯ ದೇವಪ್ಪ, ಕನ್ಯಾಳದ ದೇವಪ್ಪ, ಹೇಮಣ್ಣ, ಕುರ್ತುಕೋಟೆಯ ನಿವೃತ್ತ ಇಎಸ್ಐ ರಾಮಣ್ಣ ಹಲ್ಗಿ, ಅಬ್ಬಿಗೇರಿಯ ರಾಯಪ್ಪ ಗಾಂಧ್ಯಪ್ಪ ಕುರಿ, ಧರ್ಮಣ್ಣ ಆರೇರ, ಯಲ್ಲಪ್ಪ ಮಡಿವಾಳರ್ ನಿರ್ಣಾಯಕರಾಗಿ ಕಾರ್ಯನಿರ್ವಹಿಸಿದರು. ಲಕ್ಷ್ಮೇಶ್ವರದ ದೇವಪ್ಪ ಗಡೇದವರು, ಹೊಂಬಳದ ಹುಸೇನ್ ಸಾಬ್, ಪ್ರಕಾಶಪ್ಪ ಹೊಸಮನಿ ವೀಕ್ಷಕ ವಿವರಣೆ ನೀಡಿದರು. ಸಂಜೆ ಐದು ಗಂಟೆಗೆ ಆರಂಭವಾದ ಪಂದ್ಯಾವಳಿ ರಾತ್ರಿ ಎಂಟು ಗಂಟೆವರೆಗೂ ನಡೆಯಿತು. ವರದಿ ಅಂದಪ್ಪ ಮಾದರ್, Rashtra Kranti News, ರೋಣ.
ಜಕ್ಲಿ ಗ್ರಾಮದ ಯಾವತ್ತು ತಂದೆ ತಾಯಿಗಳಾಗಿರ್ತಕ್ಕಂಥ ತಮ್ಮೆಲ್ಲರ ಆಶೀರ್ವಾದ ಅವರ ಮೇಲೆ. ಸೆಣಸಾಟ ಬಹಳ ಮುಖ್ಯ. ಬೆಳೆಸಿ ಅವರನ್ನ ಹರಿಸಿ ನಮ್ಮ ಗ್ರಾಮದಿಂದ ಅವರಿಗೆ ಹಾರೈಕೆ ಮಾಡಿ ಒಳ್ಳೆಯ ರೀತಿಯಲ್ಲಿ ಯಶಸ್ವಿ ರೀತಿಯಲ್ಲಿ ಮಾಡಿಕೊಡಬೇಕು ಅಂತ ತಮ್ಮನ್ನ ಕೇಳಿಕೊಳ್ತಾ ಇದ್ದೇವೆ. ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ.
ಸ್ಮರಣೆ ಮಾಡಿಕೊಂಡು ಗ್ರಾಮದ ಎಲ್ಲ ದೇವಾನು ದೇವತೆಗಳನ್ನು ಹೃದಯದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಮಾರುತೇಶ್ವರ ವ್ಯಾಯಾಮ ಶಾಲೆ ಶ್ರೀ ಮುಖಪಜ್ಜ ಸಂಕನೂರವರ ಹದಿನೇಳನೇ ವರ್ಷದ ಪುಣ್ಯಾರಾಧನೆಯ ಅಂಗವಾಗಿ ಪ್ರಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಜಂಗಿ ಕುಸ್ತಿಗಳ ಒಂದು ಇಲ್ಲಿ ಪಾಲ್ಗೊಂಡಿರುವಂತ ಜಕ್ಲಿ ಗ್ರಾಮ ಹಾಗೂ ಈ ಒಂದು ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿರುವಂತಹ ಸಮಸ್ತ ಸದ್ಭಕ್ತರೇ, ನಿಮ್ಮೆಲ್ಲರಲ್ಲಿ ಸಹಿತ ಶರಣು ಶರಣಾರ್ಥಿಗಳು. ಪೈಲ್ವಾನ್ ಮುಖಪ್ಪಜ್ಜ ಸಂಕನೂರವರ ಅವರ ಹದಿನೇಳನೇ ವರ್ಷದ ಒಂದು ಪುಣ್ಯಾರಾಧನೆಯ ನಿಮಿತ್ತವಾಗಿ ಇದೊಂದು ಕುಸ್ತಿ ಪಂದ್ಯಾವಳಿ ನಮ್ಮ ರಾಜ ಮಹಾರಾಜರಿಂದನೂ ಸಹಿತ ಪರಂಪರಾಗತ ಬಂದಿರುವಂತ ಒಂದು ಕ್ರೀಡೆ. ಈ ಕ್ರೀಡೆ ಈಗ ಹುಟ್ಟಿದ ಹೀಗೆ ಹುಟ್ಟೈತೆ ಅನ್ನೋದಿಲ್ಲ. ನಮ್ಮ ರಾಜ ಮಹಾರಾಜರು ಸಹಿತ ಇಂಥ ಒಂದು ಪಂದ್ಯಾವಳಿಗಳನ್ನ ಏರ್ಪಡಿಸಿ ಇಂಥ ಕಾರ್ಯಕ್ರಮಗಳನ್ನು ಸಹಿತ ಅವರು ಮಾಡ್ತಾ ಇದ್ರು. ಆ ಒಂದು ಪರಂಪರೆ ಒಳಗಿನ ನಮ್ಮ ಮುಖಪ್ಪಜ್ಜ ಸಂಕನೂರವರು ಅವರನ್ನ ಸ್ಮರಣೆಯನ್ನ ಮಾಡೋದ್ರ ಜೊತೆಗೆ ಅವರ ಒಂದು ಮೌನಾಚರಣೆಯನ್ನ ಯಾಕೆ ಮಾಡಿದ್ವಪ್ಪ ಅಂತಂದ್ರೆ, ಅವರು ಈ ಜಕ್ಲಿ ಗ್ರಾಮದೊಳಗ ಪೈಲ್ವಾನರಾಗಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದೊಳಗೂ ಸಹಿತ ಅವರು ಬ್ರಹ್ಮಚಾರಿಯಾಗಿ ಮದುವೆಯನ್ನೇ ಆಗಿಲ್ಲ ಅಂತ ಹೇಳಿದ್ರು ಅವರು. ಅವರು ಜಕ್ಲಿ ಗ್ರಾಮದೊಳಗ ಅವರು ಹದಿನೇಳು ವರ್ಷದ ಒಂದು ಪುಣ್ಯಾರಾಧನೆ ಒಳಗ ಅವರ ಒಂದು ಸ್ಮರಣಾರ್ಥವಾಗಿ ಇಂಥ ಒಂದು ಕ್ರೀಡೆಯನ್ನ ತಾವೆಲ್ಲ ಇಲ್ಲಿ ಹಮ್ಮಿಕೊಂಡಿದ್ದು ಬಹಳ ಸಂತೋಷಕರವಾಗಿದೆ. ಈ ಕ್ರೀಡೆಯನ್ನ ಗೆದ್ರು ಸಹಿತ ಸಂತೋಷ ಪಡಬೇಕು, ಸೋತ್ರು ಸಹಿತ ಸಂತೋಷವನ್ನ ಪಡಬೇಕು. ಇದನ್ನ ಎಲ್ಲರೂ ಸಹಿತ ಗೆದ್ದವರು ಖುಷಿಯಿಂದ ಹೋಗ್ತಾರೆ, ಸೋತವರು ಸಹಿತ ಖುಷಿಯಿಂದ ಯಾಕೆ ಹೋಗ್ಬೇಕಪ್ಪ ಅಂದ್ರೆ ಸೋತವನು ಮುಂದೊಂದು ದಿನ ಗೆಲ್ಲುತ್ತಾನೆ ಎಂಬ ಒಂದು ಮನೋಭಾವನೆ ಇಟ್ಟುಕೊಂಡು ಹೋದಾಗ ಮಾತ್ರ ನಿಮ್ಮ ಗೆಲುವು ಅದು ನಿಶ್ಚಿತವಾಗಿ ಇರುತ್ತಂತೆ ತಮಗೆಲ್ಲ ತಿಳಿಪಡಿಸಿ, ಜಕ್ಲಿ ಗ್ರಾಮದೊಳಗ ಇದೊಂದು ಕ್ರೀಡೆಯೊಳಗಾಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಆ ಕಲಾ ತಂಡ ಆಗಿರ್ಬೋದು, ಬಹಳ ಮಾರ್ಮಿಕವಾಗಿ ಮೊನ್ನೆ ದಿನವೂ ಸಹಿತ ಒಂದು ಯಕ್ಷಗಾನ ಒಂದು ಏನು ನಾಟಕವನ್ನು ಸಹಿತ ತಾವೆಲ್ಲ ನೋಡಿದ್ದೀರಿ. ಇನ್ನು ಹತ್ತು ಹಲವಾರು ಕಾರ್ಯಕ್ರಮ ದೇವಿ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ಮೂಕಪ್ಪ ಸಂಕನೂರವರ ಒಂದು ಪುಣ್ಯಾರಾಧನೆ ನಿಮಿತ್ತವಾಗಿ ಇದು ಹಮ್ಮಿಕೊಂಡಿದ್ದು ಬಹಳ ಸಂತೋಷಕರವಾಗಿದೆ. ತಾವೆಲ್ಲರೂ ಸಹಿತ ಸಮಾಧಾನದಿಂದ ಆ ಕ್ರೀಡೆ ಆಡುವವರಿಗೆ ಪ್ರೋತ್ಸಾಹವನ್ನು ನೀಡಿ ತಾವೆಲ್ಲರೂ ಸಹಿತ ಹರಸ್ತೀರಿ ಅಂತೇಳಿ ಹಾರೈಸಿ ನನ್ನೊಂದು ಎರಡು ಮಾತು ವಿರಾಮ ಮಾಡುತ್ತೇನೆ.
ಏನಪ್ಪ ಶಿವಾಜಿ ಇಟ್ಟಿಗಟ್ಟಿ, ಮಂಜು ದೇಸಾಯಿ, ಚೇತನ್ ಧಾರವಾಡ, ಶ್ರೀಶೈಲ್ ಬೆಳಗಾವ್, ರಾಜು ಕಡಪಟ್ಟಿ ಇವರೆಲ್ಲ ಬೇಗನೆ ಚಡ್ಡಿ ಹಾಕೊಂಡ್ ಬರ್ಬೇಕು. ಏ ಧಾರವಾಡ ಡಿವೈಸ್ ಹುಡುಗರು ಎಲ್ಲಿದ್ರು? ಹಾ, ಕೈ ಮಾಡಿ ಬರ್ರಿ ಬೇಗ. ಏನ್ ದಾರಾ ಸಿಂಗ್ ಆದಂಗ ಆತಲ್ಲ ಮರ ನಿಮ್ದು. ಏನ್ ಹಳ್ಳಿ ಕಣ ಚಂದ ಆಡಿ ಹೋಗ್ತಾರಂದ್ರ ಕರಿಯಾಕನೆ ಟೈಮ್ ಹಾಕತ್ ನಿಮ್ಗೆ. ಬರ್ರಿ ಒಳಗ್ ಬರ್ರಿ ಡಿವೈಸ್ ಹುಡುಗರು ಧಾರವಾಡ. ವಿಶೇಷ ಕುಸ್ತಿ ವಿಜಯ್ ಬೆಳ್ಳಿ ಗದೆಯನ್ನ ನೀಡಲಾಗುವುದು. ಆ ಕುಸ್ತಿಪಟುಗಳನ್ನ ರೋಮಾಂಚನವಾದ ಶಿವಾಜಿ ಇಟಿಗಟ್ಟಿ, ಮಂಜು ದೇಸಾಯಿ, ಕೈ ಎತ್ರಿ ಅವ. ಏನ್ ಹೆಸರು? ದೊಡ್ಡ ಕುಸ್ತಿ ನೋಡ್ರಿಪ್ಪ, ಐವತ್ತು ಸಾವಿರ ರೂಪಾಯಿ ಕುಸ್ತಿ ಐತದ. ಐವತ್ತು ಸಾವಿರ ಆ ಕುಸ್ತಿಗೆ, ಮೂರು ಕಿಲೋ ಬೆಳ್ಳಿ ಗದ. ಅದನ್ನ ನೋಡ್ರಿ ಕಣ್ತುಂಬ ಸಣ್ಣ ಮತ್ ನೋಡ್ರಿ ಅಂತ. ಏ ರೆಡಿ ಅದ.
ಹನುಮಂತ್ ಬೆಳಗಾವಿ ಎಪ್ಪತ್ತು ಕೆಜಿ, ಹುಸೇನ್ ಕಮತಗಿ ಐವತ್ ಅರವತ್ತೆಂಟು ಕೆಜಿ. ಒಂದೇ ವಯಸ್ಸು ಒಂದೇ ತೂಕ ನೋಡ್ರಿ ಹುಡುಗರು, ಒಳ್ಳೆ ತಯಾರಿ ಮಾಡ್ಯಾರ. ಚಪ್ಪಾಳೆ ಬರ್ಲಿ ಅವನಿಗೆ ನೋಡಿ ಒಂದು.
ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಐತ್ರಿ. ನಿರ್ಣಾಯಕರ ನಿರ್ಣಯವೇ ಕೊನೆ ನಿರ್ಣಯ. ಕೊಕ್ಕರಿ ಗದ್ದಾಲೋಡು ಮಾಡಬಾರದು. ಧನ್ಯ ಕುಸ್ತಿಪಟುಗಳು ಬಹಳ ಅಗಾಧವಾದ ಒಂದು ಶಾಖ ಪ್ರತಿಭೆಯನ್ನ ತಮ್ಮೆದುರಿಗೆ ನೀಡ್ತಾ ಇದ್ದಾರೆ. ನಿರ್ಣಾಯಕರು ನಿರ್ಣಯವೇ ಕೊನೆಯ ನಿರ್ಣಯ. ನಿರ್ಣಾಯಕರು ನಿರ್ಣಯವನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಆ ವಿಶೇಷ ಕುಸ್ತಿಗಳನ್ನ ಒಳ್ಳೆಯ ಜೋಡಿ, ಒಳ್ಳೆಯ ತಾಲೀಮು,
ಏ ಸುದೀಪ್ ಸುದೀಪ್ ಬಾ ಒಳಗೆ. ಏ ಬರ, ಏ ಬರ್ರಿ. ಜೂದಾಗ ಹುಲಿ ಅಡ್ಡಾಡಂಗ ಅಡ್ಡಾಡ್ತಿರಲ್ಲ, ಬಡ ಬಡ ಅರ್ಬಿ ಕಳೆದ ಕುಸ್ತಿ ಹಿಡಿಯವಲ್ರಿ, ನಡಿ ಒಳಗೆ. ಬಾ. ರಾಯಪುರ ಪೈಲ್ವಾನ್ರು ಅಬ್ಬಿಗೇರಿ ಹಿರಿಯರು ಅವ್ರ ಕುಸ್ತಿ ನಿರ್ಣಾಯಕನಾಗಬೇಕು. ಅವ್ರ ಜೊತೆಗೆ ಹುಸೇನ್ ಸಾಬ್ ಅಲ್ಲವ ಅವರು ಬರ್ಬೇಕು.
ಆಕರ್ಷಕ ಜೋಡಿ, ಒಂದೇ ತೂಕ, ಒಂದೇ ನಿಲುವು, ಒಂದೇ ಕಾಟ. ಅವರ ಆಟವನ್ನು ನೋಡುವಂತಹ ನಾವೆಲ್ಲರೂ ಧನ್ಯರು ಅಂತ ಭಾವಿಸೋಣ. ಅಂತ ಕ್ರೀಡಾಪಟುಗಳು ನಿಮ್ಮ ಗ್ರಾಮಕ್ಕೆ ಬಂದು ಈ ಆಟವನ್ನ
ರಾಜು ಕಡಕಟ್ಟಿ, ಸುದೀಪ್ ನೇಸರ್ಗಿ, ಬಾರಪ್ಪ ಶ್ರೀಶೈಲ. ಚಬ ಚಪ್ಪಾಳೆ ಬರ್ಲ ದೊಡ್ಡ ಕುಸ್ತಿಗೆ.
ಪ್ರೇಕ್ಷಕರಲ್ಲಿ ಆಟ ಎಲ್ಲರೂ ಆ ವಿಶೇಷ ಕುಸ್ತಿಯನ್ನ ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ.
ಪ್ರೇಕ್ಷಕರಲ್ಲಿ ವಿನಂತಿ,
ಚಡ್ಡಿ ಹಿಡಿದು ಆಡುವ ಕರಾರಿದೆ ಈ ಜಾಹೀರಾತಿನೊಳಗ. ಅದರಾಗೂ ಸಾಕಷ್ಟು ಡಾಕ್ಟರ್ಸ್ ಅದಾವು, ನೋಡಿ ಆನಂದ ಪಡ್ರಿ. ಇವಾಗ ಚಡ್ಡಿ ಹರಿತಾನ ಹಿಡಿತಾನ ಅನ್ಬೇಡ್ರಿ, ಅದ್ರಾಗೂ ಟೆಕ್ನಿಕಲ್ ಐತಿ, ಅದ್ರಾಗೂ ಒಗೆಯುವ ಜಾಣ್ಮೆ ಇದೆ. ಚಡ್ಡಿ ಹಿಡಿಯುವ ಕರಾರು ಕೊಲ್ಲಾಪುರ, ಮಹಾರಾಷ್ಟ್ರ, ಹರಿಯಾಣ, ಪಂಜಾಬ್ ಎಲ್ಲ ಕಡೆ ಹಿಡಿದು ಆಡ್ತಾರ. ಕರ್ನಾಟಕದಾಗ ಅಷ್ಟೇ ಇಲ್ಲ, ಇಲ್ಲಿನ ಈಗ ಆಡೋರು ಇಂಟ್ರೆಸ್ಟ್ ಅದ. ಅವ ಇಬ್ರು ಒಪ್ಪಿಗೆ ಐತೆ ಅದಕ್ಕೆ. ನೀವು ಚಪ್ಪಾಳೆ ತಟ್ರಿ ಅದಕ್ಕೆ. ಅವ್ರ ಇಬ್ರು ಒಪ್ಪಿಗೆ ಇದ್ದಾನೆ ಚಡ್ಡಿ ಹಿಡಿದು ಆಡ್ತಾ ಇದಾರ. ಅದ್ರಾಗೂ ಸಾಕಷ್ಟು ಅದಾವು. ಇದು ಈ ಮಣ್ಣಿನೊಳಗ ಭಾರತದೊಳಗೆ ಬಿಟ್ರೆ ಬೇರೆ ಯಾವ ದೇಶದಾಗೂ ಮಣ್ಣಿನ ಮೇಲೆ ಕುಸ್ತಿ ಆಡೋದಿಲ್ಲ. ಮ್ಯಾಟು, ಕಾಟು, ಗಾದಿ, ಸ್ಪಂಜಿನ ಮೇಲೆ ಕುಸ್ತಿ ಆಡ್ತಾರ. ಇದು ಅಪ್ಪಟ ಭಾರತೀಯ ದೇಶೀಯ ಕಲೆ. ಇದು ಮಣ್ಣಿನ ಕುಸ್ತಿ. ಭಾರತೀಯ ಶೈಲಿ ಅಂದ್ರೆ ಮಣ್ಣು.
ಬಹಳ ಉತ್ತಮ ಪ್ರದರ್ಶಿಸಿದ್ದಾರೆ.
ನೋಡ್ತಾರ, ನೋಡ್ತಾರ್ರಿ, ನೋಡ್ತಾರ. ಸುತ್ತಾಕ್ರಿ ದೇವನ
ಆ ಕ್ರೀಡಾಪಟುಗಳನ್ನು ನೋಡಿ ಮನಸ್ಸು ಆನಂದಿಸಬೇಕಂತ ಅವ್ರು ಕೇಳ್ಕೊತಾ ಇದ್ದೀವಿ. ಒಳ್ಳೆಯ ಸಾಹಸ, ಒಳ್ಳೆಯ ಪ್ರಯತ್ನ.
ಆರ್ರಿ ಕೂರ್ಸಿ.
ಆ ವಿಶೇಷ ಕ್ರೀಡಾಪಟುಗಳು ಬಹಳ ಉತ್ತಮವಾದ ಆಟವನ್ನು
ಹನುಮಂತ ಪೈಲ್ವಾನ್ ಗಗನ ಕುಸ್ತಿ ಗೆದ್ದ ನೋಡ್ರಿ. ಹನುಮಂತ ಪೈಲ್ವಾನ್ ಕುಸ್ತಿ ಗೆದ್ದ. ಹಾ ಚೇತನ್, ಏನ್ ಹೆಸರು?
ನಿರ್ಣಾಯಕರ ನಿರ್ಣಯವೇ ಕೊನೆ ನಿರ್ಣಯ. ಆ ನಿರ್ಣಯಕ್ಕೆ ತಾವೆಲ್ಲ ಕ್ರೀಡಾಪಟುಗಳು ತಲೆಬಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಆಟದ ಒಂದು ನಿರ್ಣಯದಲ್ಲಿ ಆ ನಿರ್ಣಯವನ್ನ ದಯವಿಟ್ಟು ಯಾರು ತಿರಸ್ಕರಿಸಬಾರದು. ನಿರ್ಣಯವನ್ನ ನಿರ್ಣಾಯಕರು ನಿರ್ಣಯ ಕೊಟ್ಟಂತಹ ನಿರ್ಣಯವನ್ನ ನಿರ್ಣಯಕ್ಕೆ ತಲೆಬಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ವಿರೂಪಾಕ್ಷ ಪೈಲ್ವಾನ್ ದಾವಣಗೆರೆ, ಧಾರವಾಡ ಪೈಲ್ವಾನ್ ಎಲ್ಲಪ್ಪ ಬರ್ರಿ ಒಳಗ.
ಅವ ವಿರೂಪಾಕ್ಷ ಬಂದಿಲ್ಲ, ತರ್ಸಿನ ಕೊಪ್ಪ ಬಂದಾನ.
ತರ್ಸಿನಕಪ್ಪ ಬರ್ರಿ.
ಅವ ಬಂದಾನ, ಅವ್ನ ಜೋಡಿ ವಿರೂಪಾಕ್ಷ ಬಂದಿಲ್ಲ, ಅವ್ರನ್ನ ಪ್ಯಾಕೆಟ್ ಕೊಟ್ಟು ಕಳ್ಸ್ರಿ.
ಹಾ ಹಾ ಹೋಗಿ ಪ್ಯಾಕೆಟ್ ಹೋಗ್ತಮ್ಮ, ನೀ ಒಳಗೆ ಹೋಗ, ಹೋಗಿ ಪ್ಯಾಕೆಟ್ಗೆ ಹೋಗಂಗಾರ.
ಮುಂದಿನ ಜೋಡಿ ಪ್ರವೀಣ್ ಕುಮಾರ್ ಬರ್ಕೂರು ಧಾರವಾಡ.
ಹಾ ಯಾರ ಬಂದಿರ ಹೋರಿ.
ಹುಸೇನ್ ಸಾಬ್ರ ಟೈಮ್ ಎಷ್ಟು ಕೊಟ್ರಿ ಅವ್ರಿಗೆ?
ಟೈಮ್ ಹತ್ತು ನಿಮಿಷ, ಹತ್ತು ನಿಮಿಷ.
ಹಾ
ಮುಂದಿನ ಟೈಮ್ ಭಾಳ ಐತಿ, ಮುಂದೆ ಕಾಯುವಂದ್ರೆ ಭಾಳ ಹದಿನೈದು ನಿಮಿಷ ಈ ಟೈಮ್ಕ.
ಅವ್ರನ್ನ ಇಲ್ಲ ನೋಡ್ರಿ, ನೀನು ಅವ್ರ ಗುಡ್ಡ ಹಾಕ್ತಾನ ಹೊಲಗ.
ಏ ಚಳಿ ಐತಿ.
ಸಬಾಷ್, ನೋಡ್ರಿ ಅಲ್ಲಿ ಕುಸ್ತಿ ಕುಸ್ತಿ ನೋಡ್ರಿ ಮಾಡ್ತೀವ್ರ. ಹೋಗ್ರಿ ಅಲ್ಲಿ ಹೋಗ್ರಿ.
ಚಪ್ಪಾಳೆ ಬರ್ಲಿ ಅಂತ ಅದ್ಭುತವಾದ ಕುಸ್ತಿ ನಡೆದಿತ್ತು ನೋಡ್ರಿ.
ಪುಣ್ಯಕಪ್ಪ, ಪುಣ್ಯಕಪ್ಪನವ್ರು ಬರ್ಬೇಕಿಲ್ಲ, ಬರ್ಬೇಕ ಪುಣ್ಯಕಪ್ಪನವ್ರು. ತಡ್ಕೋ ತಮ್ಮ, ತಡ್ಕೋ, ಬಹಳ ನಿಮಿಷ. ಏ
ಏನಪ್ಪ ಪ್ರಥಮ್ ಪರ್ಸಿನ್ಕೊಪ್ಪ ಈ ಒಂದು ಕುಸ್ತಿಗೆ ನಿರ್ಣಾಯಕರಾಗಿ ಬರಬೇಕು. ಹೇಮಣ್ಣ ಕಣಗಿನ ಆದಿ ಬರ್ರಿ ಪೈಲ್ವಾನ್ರ, ಈ ಕುಸ್ತಿ ಯಾರು? ಶಬಾಷ್ ಶಬಾಷ್.
ಮುಂದಿನ ತಯಾರಿ, ಮುಂದಿನ ತಯಾರಿ, ಮುಂದಿನ ತಯಾರಿ ಹೆಸರು ಹೇಳ್ರಿ.
ಮುಂದೆ ಬರ್ರಿ, ಹತ್ತು ಸಾವಿರ ಬರ್ರಿ, ಮುಂದೆ ಬರ್ರಿ.
ಶಾಂತಿ, ಆ ಮನಿನೂ ಶಾಂತಿ. ಹಂಗ ದಾನ ಪೈಲ್ವಾನ, ಹಂಗ ನಿಮ್ಮ ಮನಿ ಮನಿ ಒಳಗ ಒಬ್ಬೊಬ್ಬ ಪೈಲ್ವಾನ್ರ ಹುಟ್ಟಲಿ. ಮೂಕಪ್ಪತ್ರಿಕಿನ ಹೆಚ್ಚಿನ ಹೆಚ್ಚಿನ ಆಗುವಂತ ಶಕ್ತಿ ನಿಮ್ಮಲ್ಲಿ ಐತಿ. ಮುಕ್ಕಪ್ಪ ಅವ್ರು ಹೆಂಗಿದ್ರೆ ಹಂಗ ಆಗ್ಬೇಕು, ನಿಮ್ಮ ಊರಾಗ ಮನಿಗೊಬ್ಬರು ಆಗ್ಬೇಕು.
ಕೊಕ್ರಿ ಗದ್ದ ನೋಡು ಮಾಡಬಾರ್ದು. ಒಳ್ಳೆ ಪ್ರದರ್ಶನ ತಾಕತ್ತು ಏನೈತಿ ಅವ್ರ, ಯಾರು ಎಷ್ಟು ದಣದಾರ, ಯಾರು.
ಚಪ್ಪಾಳೆ ಬರ್ಲಿ ನೋಡ್ರಿ. ಅವ್ರು ಬಿಡಿಸುವ ಹುಲಿ ಕೈಯಾಗ ಹುಲಿ ಸಿಕ್ಕ ತಯಾರಾಗ್ತೈತಲ್ಲ ಹಂಗ. ಬುಡಕ್ಕಿದ್ದ ಮ್ಯಾಲ ಬರ್ತಾನ, ಮ್ಯಾಲಿದ್ದ ಬುಡಕ್ ಸಿಗ್ತಾನ. ಹಾ, ಶಬಾಷ್, ಒಳ್ಳೆ ಟೆಕ್ನಿಕ್ ಮಾಡ್ತಾ ಇದಾರೆ, ಒಳ್ಳೆ ಡಾಪೇಸ್ ಮಾಡ್ತಾ ಇದಾರೆ. ಚಪ್ಪಾಳೆ ತಟ್ಟಿ ಅವ್ರನ್ನ ಪ್ರೋತ್ಸಾಹಿಸ್ರಿ. ಶಬಾಷ್ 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 ಶಬಾಷ್. ಜೋಲಿ ಡಾವ್ ಅಂತ ನೋಡ್ರಿ ಅದಕ್ಕೆ. ಹಚ್ಚಿದ್ದ ಜನಿವಾರವ ಚಪ್ಪಾಳೆ ಬರ್ಲಿ. ಒಳ್ಳೆ ಡಾವನ್ನ ಮಾಡಿದ್ರು ಮಣ್ಣಾಕ್ರಲ್ಲಿ. ಇಪ್ಪತ್ತು ಸಾವಿರ ರೂಪಾಯಿ ಸುಮ್ಮನೆ ಅನ್ರಿ. ಗಂಡು ಮೆಟ್ಟಿನ ನಾಡು ಅಂತಾನೆ ಪ್ರಸಿದ್ಧಿಯಾಗಿರುವ ಜಗಜಟ್ಟಿಗಳು ಬೆಳೆದಂತ ಈ ಜಕ್ಕಲಿ ಗ್ರಾಮ ಇದೇ ತರ ಕುಸ್ತಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದಲ್ಲಿ ಮುಂದಿನ ಸಾರಿ ಇದಕ್ಕಿಂತ ಹೆಚ್ಚಿನ ರೀತಿಯೊಳಗ ಕುಸ್ತಿ ಕಾರ್ಯಕ್ರಮವನ್ನು ನಡೆಸುವಂತ ಶಕ್ತಿ ನೀವು ಈ ಕುಸ್ತಿ ಕಮಿಟಿಯವರಿಗೆ ಕೊಡ್ತೀರಿ ಅನ್ನೋ ಭರವಸೆಯಿಂದ ಹೆಚ್ಚಿನ ರೀತಿಯಲ್ಲಿ ಒಂದು ಕುಸ್ತಿ ಕಲೆಯನ್ನು ಪ್ರೋತ್ಸಾಹಿಸ್ತೀರಿ, ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ
ಕರೆಕ್ಟ್ ಐತಿ. ಇನ್ನು ಮ್ಯಾಗ ಇರ್ಸಂಗಿಲ್ಲ ಅಷ್ಟ. ಇಲ್ಲ ಇಲ್ಲ ಇಲ್ಲ, ಇಷ್ಟಾರಿಗೆ ಇಲ್ಲ ಇಲ್ಲ.
ಅವ ಬಿಡಿಸ್ಕೋಬೇಕು, ಅವ ಹಿಡಿತಿರ್ಬೇಕು. ಇರ್ಲಿ ಇರ್ಲಿ, ಎರಡು ಬಿಟ್ಟು ಹಾಕ್ಲಿ.